ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ ದೈವಭಕ್ತಿ ದೇಗುಲ ದರ್ಶನ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಷ್ಟಗಳ ಸರಮಾಲೆಯಿಂದ ಜೀವನ ಸಾಕಾಗಿದ್ದರೆ ಈ ಸಣ್ಣ ಸಣ್ಣ ಬದಲಾವಣೆಗಳನ್ನು ಮನೆಯಲ್ಲಿ ಇಂದಿನಿಂದಲೇ ಮಾಡಿಕೊಳ್ಳಿ. ಲಕ್ಷ್ಮೀದೇವಿಯು ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸಲು ಈ ಸೂತ್ರಗಳನ್ನು ತಪ್ಪದೇ ಅನುಸರಿಸಿ. ಯಾವ ಸೂತ್ರಗಳು ಅನ್ನೋದನ್ನು ಇಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ರೀತಿಯ ಅನೇಕ ದೈವ ಮತ್ತು ವಾಸ್ತು ಸಲಹೆಗಳನ್ನು ತಿಳಿದುಕೊಳ್ಳಬಹುದು. ಹಾಗೆ ನಿಮ್ಮ ಪ್ರೋತ್ಸಾಹ ನಮಗೆ ಸಿಕ್ಕಂತಾಗುತ್ತದೆ. ದೇವರ ಕೋಣೆಯಲ್ಲಿ ಅರಿಶಿಣದ ನೀರನ್ನು ಬೆರೆಸಿದ ಅಕ್ಷತೆ ಇಟ್ಟರೆ ತುಂಬ ಒಳ್ಳೆಯದು. ಇದರಿಂದ ಸದಾ ಮನೆಗೆ ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ಇರುತ್ತದೆ. ಮನೆಗೆ ಸಿರಿ ಸಂಪತ್ತುಗಳು ಪ್ರಾಪ್ತಿಯಾಗುತ್ತದೆ. ದೇವರ ಕೋಣೆಯಲ್ಲಿ ಯಾವ ದೇವರ ಫೋಟೋ ಇಲ್ಲವೆಂದರೂ ಪರವಾಗಿಲ್ಲ, ಗೋಮಾತೆಯ ಫೋಟೋ ಇಟ್ಟು ಪೂಜಿಸುತ್ತಿದ್ದರೆ ಸರ್ವ ದೇವತೆಗಳೂ ಮನೆಯಲ್ಲಿ ನೆಲೆಸಿದಂತೆ. ಸಕಲ ದೇವತೆಯ ಸ್ವರೂಪವಾದ ಗೋಮಾತೆ ಫೋಟೋ ಮನೆಯಲ್ಲಿದ್ದರೆ ಆ ಮನೆಯ ಮೇಲೆ ದುಷ್ಟಶಕ್ತಿಗಳ ಪ್ರಭಾವ ನಡೆಯುವುದಿಲ್ಲ. ದಿನನಿತ್ಯ ಸ್ನಾನ ಮಾಡಿದ ಬಳಿಕ ನಿಮ್ಮ ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಸ್ವಲ್ಪ ಅರಿಶಿಣದ ನೀರನ್ನು ಚೆಲ್ಲಿದರೆ ನಿಮ್ಮ ಮನೆಯಲ್ಲಿನ ವಾಸ್ತುದೋಷಗಳು ಕ್ರಮೇಣ ಕಡಿಮೆಯಾಗುತ್ತಾ ಬರುತ್ತವೆ. ಮನೆಯಲ್ಲಿ ನೆಗೆಟಿವ್ ಶಕ್ತಿಗಳು ಹೊರಹೋಗುತ್ತದೆ. ವಾಸ್ತು ಪ್ರಕಾರ ನೀವು ಮಲಗುವ ನಿಮ್ಮ ತಲೆಯ ದಕ್ಷಿಣ ಅಥವಾ ಪೂರ್ವ ದಿಕ್ಕಿಗೆ ಇರುವಂತೆ ನೋಡಿಕೊಳ್ಳಿ. ಮನೆಯಲ್ಲಿ ಹೆಚ್ಚು ಧೂಳು ಜೇಡ ತುಂಬಿದ್ದರೆ ಸದಾ ಹಣಕಾಸಿನ ಕಷ್ಟಗಳು ಎದುರಾಗುತ್ತಲೇ ಇರುತ್ತವೆ. ಇದರಿಂದ ನೀವು ಮಾಡುವ ಕೆಲಸ ಕಾರ್ಯಗಳು ಮಂದಗತಿಯಲ್ಲಿ ಸಾಗುತ್ತದೆ. ಮನೆಯವರ ಆರೋಗ್ಯದ ಮೇಲೂ ಇದರ ಪರಿಣಾಮ ಬೀರುತ್ತದೆ. ಮನೆಯ ಮುಖ್ಯ ದ್ವಾರದ ಮೇಲೆ ಸ್ವಸ್ತಿಕ್ ಚಿಹ್ನೆ ಬರೆಯುವಾಗ ತಪ್ಪು ತಪ್ಪಾಗಿ ಸ್ವಸ್ತಿಕ್ ಚಿಹ್ನೆ ಬರೆಯಬೇಡಿ, ಸರಿಯಾದ ಕ್ರಮದಲ್ಲಿಯೇ ಬರೆಯಬೇಕು. ವಾರಕ್ಕೆ ಒಂದು ಬಾರಿಯಾದರೂ ಒಪ್ಪತ್ತು ಮಾಡುವಾಗ ಅರಶಿನದಿಂದ ಸ್ವಸ್ತಿಕ್ ಬರೆದು ಧೂಪ ತೋರಿಸಿ. ಇದರಿಂದ ಮಹಾಲಕ್ಷ್ಮೀ ದೇವಿಯ ಆಗಮನ ಮನೆಗಾಗುತ್ತದೆ. ಅಡುಗೆ ಕೋಣೆ ಹಾಗೂ ಸ್ನಾನ ಮನೆ ಅಂಟಿಕೊಂಡು ಇರಬಾರದು. ಇದರಿಂದ ಆರೋಗ್ಯ ಸಮಸ್ಯೆಗಳು ಕೂಡ ಬರುತ್ತದೆ. ಹಾಗೆಯೇ ವಾಸ್ತುಶಾಸ್ತ್ರದ ಪ್ರಕಾರ ಹೀಗಿದ್ದರೆ ಕಷ್ಟಗಳು ಆ ಮನೆಗೆ ಹೆಚ್ಚು ಹೆಚ್ಚಾಗುತ್ತವೆ. ಈಶಾನ್ಯ ದಿಕ್ಕು ದೇವರ ದಿಕ್ಕು ಎಂದು ಕರೆಯಲಾಗುತ್ತದೆ. ಈ ದಿಕ್ಕಿನಲ್ಲಿ ನೀರು ಅಥವಾ ದೇವರ ಕೋಣೆ ಇದ್ದರೆ ತುಂಬ ಒಳ್ಳೆಯದು. ಮೆಟ್ಟಿಲುಗಳ ಕೆಳಗೆ ದೇವರ ಕೋಣೆ ಯಾವುದೇ ಕಾರಣಕ್ಕೂ ಇರಬಾರದು. ದೇವರ ಪೂಜೆ ಪುನಸ್ಕಾರ ಮಾಡುವ ಸ್ಥಳದ ಮೇಲೆ ನಾವು ನಡೆದಾಡುವುದು ತಪ್ಪು. ವಾಸ್ತುಶಾಸ್ತ್ರದ ಪ್ರಕಾರ ಸೂರ್ಯ ಮುಳುಗಿದ ಮೇಲೆ ಮನೆ ಕ್ಲೀನ್ ಮಾಡಬಾರದು. ಏಕೆಂದರೆ ಸಂಧ್ಯಾಕಾಲದಲ್ಲಿ ಲಕ್ಷ್ಮೀ ದೇವಿಯು ಮನೆಗೆ ಬರುವ ಸಮಯವಾಗಿದೆ. ಈ ಸಮಯದಲ್ಲಿ ದೇವರ ಮುಂದೆ ದೀಪ ಬೆಳಗಿಸಿ ಮನೆ ಮುಖ್ಯದ್ವಾರ ತೆರೆದಿರಬೇಕು. ವಾಸ್ತುಶಾಸ್ತ್ರದ ಪ್ರಕಾರ ಮನೆಗೆ ಶುಕ್ರವಾರ ದಿನ ಉಪ್ಪನ್ನು ಖರೀದಿ ಮಾಡಿ ತಂದರೆ ಉಪ್ಪಿನ ಜೊತೆ ಮಹಾಲಕ್ಷ್ಮಿಯೂ ಮನೆಗೆ ಬರುತ್ತಾಳೆ ಎಂಬ ನಂಬಿಕೆ ಇದೆ. ಮನೆಯ ಆವರಣದಲ್ಲಿ ಮುಳ್ಳಿನ ಗಿಡಗಳನ್ನು ಬೆಳೆಸಬಾರದು. ಇದರಿಂದ ಮುಳ್ಳಿನಂತೆಯೇ ಜೀವನ ಬದಲಾಗುತ್ತದೆ, ಕಷ್ಟಗಳ ಪ್ರಮಾಣ ಹೆಚ್ಚಾಗುತ್ತದೆ. ಮಕ್ಕಳ ಓದುವ ಕೋಣೆಯಲ್ಲಿ ಅಥವಾ ಮಕ್ಕಳು ಓದುವ ಸ್ಥಳದಲ್ಲಿ ಸರಸ್ವತಿ ದೇವಿಯ ಫೋಟೋ ಇಟ್ಟಿದ್ದರೆ ತುಂಬ ಒಳ್ಳೆಯದು. ಹೆಂಗಸರು ಮುಟ್ಟಿನ ಸಮಯದಲ್ಲಿ ಮೊದಲು ಮೂರು ದಿನ ತಲೆಗೆ ಎಣ್ಣೆಯನ್ನು ಹಾಕಿ ಸ್ನಾನ ಮಾಡಬಾರದು. ಇದರಿಂದ ಅನಾರೋಗ್ಯ ಸಮಸ್ಯೆ ಕೂಡ ಉಂಟಾಗುತ್ತದೆ. ಮಂಗಳವಾರ, ಶುಕ್ರವಾರಗಳಂದು ಬಟ್ಟೆಯನ್ನು ಒಗೆಯಬಾರದು. ಇದರಿಂದ ಹಣಕಾಸಿನ ಸಮಸ್ಯೆಗಳು, ಮನೆಯಲ್ಲಿ ಹೆಚ್ಚು ದಾರಿದ್ರ್ಯ ವೃದ್ಧಿಯಾಗುತ್ತದೆ. ಅಮಾವಾಸ್ಯೆ, ಹುಣ್ಣಿಮೆಯ ದಿನಗಳಂದು ಮನೆ ಸದಸ್ಯರು ಒಬ್ಬರಿಗೊಬ್ಬರು ಉಪ್ಪಿನಿಂದ ದೃಷ್ಟಿ ತೆಗೆದುಕೊಳ್ಳಬೇಕು. ಇದರಿಂದ ಅಮಾವಾಸ್ಯೆಯ ಸಮೀಪ ಸಮಯದಲ್ಲಿ ಬರುವ ಮೈಕೈ ನೋವು, ಅನಾರೋಗ್ಯಕ್ಕೆ ಕಾರ್ಯಗಳ ಅಡೆತಡೆ ದೂರವಾಗುತ್ತದೆ. ಸ್ನಾನ ಮಾಡದೆಯೇ ದುಡ್ಡು ಇಡುವ ಜಾಗ ಅಥವಾ ಬೀರುವನ್ನು ಮುಟ್ಟಬಾರದು. ಸ್ನಾನ ಅಥವಾ ಕೈಕಾಲು ತೊಳೆದ ನಂತರವೇ ಬೀರುವಿನಿಂದ ದುಡ್ಡು ತೆಗೆಯುವುದು, ಇಡುವುದು ಮಾಡಬೇಕು. ಮಂಚದ ಮೇಲೆ ಊಟ ಮಾಡುವ ಅಭ್ಯಾಸ ಈಗಿನ ಕಾಲದಲ್ಲಿ ಸಾಮಾನ್ಯವಾಗಿದೆ. ಆದರೆ ಈ ರೀತಿ ಮಂಚದ ಮೇಲೆ ಕೂತು ಊಟ ಮಾಡುವುದರಿಂದ ದರಿದ್ರ ಸುತ್ತಿಕೊಳ್ಳುತ್ತದೆ. ಪದೇ ಪದೇ ದೀಪ ಬೆಳಗಿಸಿ ಇದ್ದಕ್ಕಿದ್ದಂತೆ ದೀಪ ಹಚ್ಚಿದ ತಕ್ಷಣ ಐದು ಹತ್ತು ನಿಮಿಷಕ್ಕೆ ಹಾರಿ ಹೋದರೆ ಭಯಪಡದೆ ಓಂ ನಮಃ ಶಿವಾಯ ಎಂದು ಹೇಳಿಕೊಡುತ್ತಾ ಮತ್ತೆ ದೀಪ ಬೆಳಗಿಸಬೇಕು. ಆಮೆಯ ಮೂರ್ತಿಯನ್ನು ದೇವರ ಕೋಣೆಯಲ್ಲಿ ಉತ್ತರ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ನೀರಿನ ಮೇಲಿಟ್ಟರೆ ಮನೆಯಲ್ಲಿ ಬಡತನ ದೂರವಾಗುತ್ತದೆ. ಮನೆಯಲ್ಲಿ ತುಂಬ ಕಷ್ಟಗಳಿವೆ, ವಾಸ್ತು ದೋಷಗಳಿವೆ, ಯಾರೋ ನಮಗೆ ಮಾಟ ಮಾಡಿಸುತ್ತಿದ್ದಾರೆ ಎಂದು ಅನುಮಾನ ಇದ್ದರೆ ತುಳಸಿ ಗಿಡದ ಬೇರನ್ನು ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಿ ಪೂಜೆ ಮಾಡುತ್ತಾ ಬನ್ನಿ. ಇದರಿಂದ ಎಲ್ಲ ರೀತಿಯ ಕಷ್ಟಗಳಿಂದ ಬೇಗ ಮುಕ್ತಿ ಸಿಗುತ್ತದೆ, ನೆಗೆಟಿವ್ ಶಕ್ತಿ ತೊಲಗುತ್ತದೆ. ಮನೆಯಲ್ಲಿ ಅಡುಗೆ ಮಾಡುವ ಅಕ್ಕಿಯನ್ನು ಬಳಸುವಾಗ ತಪ್ಪದೇ ಕೃಷ್ಣಾಕ್ಷಯಂ ಎಂದು ಹೇಳಿಕೊಳ್ಳುತ್ತಿದ್ದರೆ ಆ ಮನೆಗೆ ಧನಧಾನ್ಯಕ್ಕೆ ಎಂದೂ ಕೊರತೆ ಬರುವುದಿಲ್ಲ. ಇದರಿಂದ ಸಾಕ್ಷಾತ್ ಕೃಷ್ಣನ ಅನುಗ್ರಹ ಮನೆಯವರಿಗೆ ಇರುತ್ತದೆ. ಮನೆಯಲ್ಲಿ ಅಕ್ಕಿಗೆ ಕೊರತೆ ಇಲ್ಲವೆಂದರೆ ದುಡ್ಡಿಗೂ ಕೂಡ ಕೊರತೆ ಬರುವುದಿಲ್ಲ. ತಮಿಳುನಾಡಿನ ಕಡೆ ಸ್ತ್ರೀಯರು ಸದಾ ಮುಖಕ್ಕೆ ಅರಿಶಿನ ಹಚ್ಚಿಕೊಂಡಿರುತ್ತಾರೆ. ಹೀಗೆ ಸದಾ ಮುಖಕ್ಕೆ ಸ್ತ್ರೀಯರು ಅರಿಶಿನ ಹಚ್ಚಿಕೊಂಡಿದ್ದರೆ ಸೌಂದರ್ಯ ವೃದ್ಧಿಯಾಗುವುದಲ್ಲದೆ ಲಕ್ಷ್ಮೀ ದೇವಿಯ ಅನುಗ್ರಹ ಆ ಸ್ತ್ರೀಯರ ಮುಖಾಂತರ ಮನೆಗೆ ಪ್ರಾಪ್ತಿಯಾಗುತ್ತದೆ. ಆ ಸ್ತ್ರೀಯರು ವಾಸಿಸುವ ಮನೆಗೆ ಎಂದಿಗೂ ಬಡತನ ಬರುವುದಿಲ್ಲ. ನಮ್ಮ ದೈವಭಕ್ತಿ ದೇಗುಲ ದರ್ಶನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಎಲ್ಲರೊಂದಿಗೆ ಮರೆಯದೇ ಶೇರ್ ಮಾಡಿ. ಮತ್ತೊಂದು ದೈವ ಮಾಹಿತಿಯೊಂದಿಗೆ ಬರುತ್ತೇವೆ. ಅಲ್ಲಿಯವರೆಗೂ ಆರೋಗ್ಯವಾಗಿರಿ.